ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Good morning, welcome back to my channel. ಇವತ್ತು ನಾನೊಂದು ಹೊಸ ವಿಡಿಯೋಂದಿಗೆ ನಿಮ್ಮೊಂದಿಗಿದ್ದೇನೆ. ಇವತ್ತು ನಾನು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೆ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಇವಾಗ ನಾನು ಮಾರ್ನಿಂಗ್ ಎದ್ದು ಟೀ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಮಾರ್ನಿಂಗ್ ತುಂಬ ಕೆಲಸ ಇರ್ತದೆ, ಸಣ್ಣ ಮಗುವಿದು ಸಹ ಕೆಲಸ ಇರ್ತದೆ, ಅವನಿಗೆ ಫುಡ್ ಕೊಡೋದು, ಅವನಿಗೆ ಹಾಗೆ ಹಾಗೆ ಮಗಳಿಗೆ ಸಹ ಸ್ಕೂಲಿಗೆ ರೆಡಿ ಮಾಡಲಿಕ್ಕೆಲ್ಲ ಕೆಲಸ ಇರ್ತದೆ. ಟೀ ಎಲ್ಲ ಪ್ರಿಪೇರ್ ಆಗಿ ಮಗಳಿಗೆ ರೆಡಿ ಮಾಡಿ ಇವಾಗ ನಾನು ಅವಳಿಗೆ ಸ್ಕೂಲಿಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇನೆ. ಇವತ್ತು ನಾನು ಸ್ಕೂಟ್ರಲ್ಲಿ ಬಿಡಲಿಕ್ಕೆ ಹೋದದ್ದು. ಮಳೆ ಅಷ್ಟು ಇರಲಿಲ್ಲ, ಹಾಗಾಗಿ ಇವತ್ತು ನಾನು ಸ್ಕೂಟ್ರಲ್ಲಿ ಮಗಳಿಗೆ ಬಿಡಲಿಕ್ಕೆ ಹೋಗುದು. ಸ್ಕೂಲ್ ಜಾಸ್ತಿ ದೂರ ಇಲ್ಲ, ಹಾಗಾಗಿ ನಾನು ಮನೆ ಬಸ್ಸಲ್ಲಿ ಅವಳಿಗೆ ಸ್ಕೂಲ್ಗೆ ಬಿಡಲಿಕ್ಕೆ ಹೋಗುದು. ಹಾಗೆ ಸ್ಕೂಲಿಂದ ಬಂದು ನಾನಿವಾಗ ಮಗುವಿಗೆ ನಾನು ಫುಡ್ ರೆಡಿ ಮಾಡ್ತಾ ಇದ್ದೇನೆ. ಫುಡ್ ರೆಡಿ ಮಾಡಿ ಇಟ್ಟಿದ್ದೇನೆ ಆರಲಿಕ್ಕೆ, ಅದು ಸ್ವಲ್ಪ ಬಿಸಿ ಇತ್ತು. ಹಾಗೆ ಫುಡ್ ರೆಡಿ ಮಾಡುವಾಗ ಅವನಿಗೆ ನಿದ್ದೆ ಬಂದಿತ್ತು, ಮಲಗಿದ್ದ ಅವನು. ಹಾಗೆ ನಾನು ಸ್ವಲ್ಪ ಸೌಂಡ್ ಆದರೆ ಹೇಳ್ತಾನೆ, ಹಾಗೆ ನಾನಲ್ಲಿ ಬೀಳ್ತಾನೆ ಅಂತ ಪಿಲ್ಲೋ ಅಡ್ಡ ಇಡಲಿಕ್ಕೆ ಹೋಗುವಾಗ ಅವನು ಎದ್ದ. ಮತ್ತು ಎದ್ದು ಸ್ವಲ್ಪ ಅವನಿಗೆ ಶೇಲೆ ಮಾಡಲಿಕ್ಕುಂಟು. ಸಣ್ಣ ಮಕ್ಕಳು ಹಾಗೆ ಅಲ್ವಾ, ಏನಾದರೂ ಆಟಾಡೋದು ಹಾಗೆ ಏನಾದರೂ ಮಾಡ್ತಾ ಇರ್ತಾರೆ. ಹಾಗೆ ಈಗ ಸ್ವಲ್ಪ ಅವನಿಗೆ ನೋಡಿ ಇಲ್ಲಿ ಈಗ ಅವನು ಎದ್ದಿದ್ದಾನೆ. ನಮ್ಮ ಮನೆಯಲ್ಲಿ ಒಂದು ಬೆಕ್ಕು ಬಂದು ಸೇರಿಕೊಂಡಿದೆ, ಅದು ಅವನ ಹಿಂದೆನೇ ಇರ್ತದೆ ಯಾವಾಗಲೂ. ಅವನೆಷ್ಟು ಅದಕ್ಕೆ ಹಿಡಿದು ತುಂಬ ಹಿಡಿದು ಕೈಯಲ್ಲೆಲ್ಲ ಇದು ಮಾಡ್ತಾನೆ, ಆದರೂ ಕೂಡ ಆ ಬೆಕ್ಕು ಅವನ ಹಿಂದೆನೇ ಇರ್ತದೆ, ಅವನು ಕೂಡ ಆ ಬೆಕ್ಕು ಹಿಂದೆ ಇರ್ತಾರೆ. ಇಬ್ಬರು ಕೂಡ ಫ್ರೆಂಡ್ಸ್ ಹಾಗೆ ಇದ್ದಾರೆ. ಹಾಗೆ ಇವಾಗ ಅವನಿಗೆ ಸ್ವಲ್ಪ ನಿದ್ದೆ ಬಿಡಬೇಕಲ್ವ, ಅವನದ್ದು ನಿದ್ದೆಯಲ್ಲಿದ್ದರೆ ಏನು ತಿನ್ನಲ್ಲ. ಹಾಗೆ ಸ್ವಲ್ಪ ಇವಾಗ ಅವನ ಜೊತೆ ನಾನು ಆಟ ಆಡ್ತಾ ಇದ್ದೇನೆ, ಆಟ ಆಡಿಸ್ತಾ ಇದ್ದೇನೆ ಅವನಿಗೆ ನಾನು. ಹಾಗೆ ಒಂದು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಮಕ್ಕಳಿದ್ದ ಮನೆಯಲ್ಲಿ ತಾಯಂದರು ಕೂಡ ಒಂದು ಮಕ್ಕಳ ಹಾಗೆ ಆಗಿ ಬಿಡ್ತಾರೆ. ಆ ರೀತಿ ಅವರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಗ್ತದೆ. ಹಾಗೆ ಅವನಿಗೆ ಹೇಗಂದರೆ ಒಂದು ಒಮ್ಮೊಮ್ಮೆ ಒಂದೊಂದು ರೀತಿ ಫುಡ್ ಕೊಡಬೇಕು. ಒಂದೇ ಜಾಗದಲ್ಲಿ ಕೂತು ಕೊಟ್ಟರೆ ಅವನಿಗೆ ತಿನ್ನುವುದಿಲ್ಲ. ಮಕ್ಕಳು ಹಾಗೆ ಅಲ್ವಾ, ಎಲ್ಲ ಮಕ್ಕಳು ಹಾಗೆ ಇರ್ತಾರೆ ಹೆಚ್ಚಾಗಿ. ಹಾಗೆ ಹೀಗೆ ಈ ರೀತಿಯಾಗಿ ಸ್ವಲ್ಪ ಆಟ ಆಡಿಸಿ ಅವನ ಮೈಂಡ್ ಸ್ವಲ್ಪ ಕನ್ವರ್ಟ್ ಮಾಡಿ ಅದರ ನಂತರ ಫುಡ್ ಕೊಡೋದು. ತಿನ್ನಲಿಕ್ಕೆ ಕೇಳುವುದಿಲ್ಲ, ಆದರೂ ಕೂಡ ಏನಾದರೂ ಆಟ ಆಡಿಸಿ ಹೇಗಾದರೂ ಮಾಡಿ ಹೀಗೆ ಫುಡ್ ಕೊಡುವಂಥದ್ದು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ, ಆಗ ನಿಮಗೆಲ್ಲ ನನ್ನ ವೀಡಿಯೋಸ್ ವೀಡಿಯೋಸ್ದ ಲಿಂಕ್ ನಿಮಗೆ ಸಿಗ್ತದೆ. ಹಾಗೆ ಎಲ್ಲರೂ ವೀಡಿಯೋ ನೋಡ್ತೀರಾ, ವಿಡಿಯೋ ನೋಡುವಾಗ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆ ಇವಾಗ ನಾನು ಮಗನಿಗೆ ಸ್ವಲ್ಪ ಆಟ ಆಡಿಸಿ ಅವನಿಗೀಗ ನಾನು ಫುಡ್ ಕೊಡಲಿಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೇನೆ.
ಅವನಿಗೆ ಅವಳ ಅವರ ಅಕ್ಕ ಜೊತೆಯಲ್ಲಿದ್ದರೆ, ಅಂದರೆ ರಿಯಾ ಮನೆಯಲ್ಲಿದ್ದರೆ ಅವನಿಗೆ ಸ್ವಲ್ಪ ಖುಷಿ ಆಗ್ತದೆ. ಏನಾದರೂ ಟೈಮ್ ಪಾಸ್ ಮಾಡ್ಕೊಂಡಿರ್ತಾರೆ ಇಬ್ಬರು ಕೂಡ. ಅವಳು ಸ್ಕೂಲಿಗೆ ಹೋದ್ಮೇಲೆ ಅವನಿಗೆ ಸ್ವಲ್ಪ ಬೇಸರ ಆಗೋದು. ಹೋಗುವಾಗ ಸಣ್ಣ ಮುಖ ಮಾಡ್ತಾನೆ. ಅವಳಿಗೆ ಸ್ಕೂಲಿಂದ ಕರ್ಕೊಂಡು ಬರುವಾಗ ಅವನಿಗೆ ತುಂಬ ಖುಷಿಯಾಗೋದು. ಅವನ ಒಂದು ರಿಯಾಕ್ಷನ್ ನೋಡಲಿಕ್ಕೇ ಖುಷಿ ಆಗ್ತದೆ. ಹಾಗೆ ಏನೆಲ್ಲ ಅವನಿಗೆ ಆಟಾಡಿಸಿ ಏನೆಲ್ಲ ಹೇಳಿ ಅವನಿಗೆ ಫುಡ್ ಕೊಡಬೇಕು. ಅವನ ಜೊತೆ ನಾನು ಇಷ್ಟೊತ್ತು ಬಾಲಲ್ಲಿ ಆಟಾಡ್ತಿದ್ದೆ ಅಲ್ವಾ, ಈಗ ಪುನಃ ಒಮ್ಮೆ ಅವನ ಜೊತೆ ಬಾಲಲ್ಲಿ ಆಟಾಡಬೇಕು ಅಂತ ಅವನು ಇದು ಮಾಡೋದು. ಮತ್ತು ನೋಡಿ, ಫುಡ್ ಕೊಟ್ಟಾದ್ಮೇಲೆ ಫುಲ್ ಮೈಗೆಲ್ಲ ತಾಗಿರ್ತದೆ, ಮುಖಕ್ಕೆಲ್ಲ ಮಾಡಿರ್ತಾನೆ. ಅಷ್ಟು ಕುಸ್ತಿ ಮಾಡಿ ಅವನು ಫುಡ್ ತಿನ್ನುವಂಥದ್ದು, ಡೈರೆಕ್ಟ್ ಅಂತೂ ಫುಡ್ ತಿನ್ನುವುದಿಲ್ಲ, ತುಂಬ ಹಿಂದೆ ಬೀಳಬೇಕು. ಈ ಚೇರಲ್ಲಿ ಕೂರಿಸಿದರೆ ಅವನಿಗೆ ಏಳಲಿಕ್ಕೆ ಆಗುವುದಿಲ್ಲ. ಅಂದರೆ ಅದು ಏಳುವಾಗ ಅದು ಸ್ವಲ್ಪ ಇದಾಗ್ತದಲ್ವ, ಮೂವ್ ಆಗ್ತದಲ್ವ ಚೇರ್, ಹಾಗಾಗಿ ಅವನಿಗೆ ಏಳಲಿಕ್ಕಾಗುವುದಿಲ್ಲ. ಹಾಗಾಗಿ ಆ ಚೇರಲ್ಲಿ ನನಗೆ ಕೂರಿಸಿ ಕೊಡಲಿಕ್ಕೆ ಒಳ್ಳೆ ಆಗ್ತದೆ. ಬೇರೆ ಅವನದ್ದು ಡಿನ್ನರ್ ಸೆಟ್ಟಲ್ಲಿ ಆದರೆ ಅವನು ಏಳ್ತಾನೆ ಡಿನ್ನರ್ ಚೇರಲ್ಲಿ ಬೇರೆದು. ಹಾಗೆ ಇದು ಇವಾಗ ನಾನು ಬಟಾಣಿ, ಬೀನ್ ಇದು ಅಲಸಂಡೆ ಬೀಜ ಹಾಗೆ ಹುರುಳಿಕಾಳೆಲ್ಲ ನೆನೆಸಿಟ್ಟಿದ್ದೇನೆ ಸಂಜೆಗೆ ಪದಾರ್ಥ ಮಾಡಲಿಕ್ಕೆ. ಹಾಗೆ ನಾನು ಲಾಸ್ಟ್ ಟೈಮ್ ಸ್ವಲ್ಪ ಮೆಣಸು ತಗೊಂಡದ್ದಿತ್ತು, ಒಣಮೆಣಸು, ಅದು ಸ್ವಲ್ಪ ಇದಾಗಿತ್ತು. ಹಾಗೆ ಸ್ವಲ್ಪ ಬಿಸಿಲಿಗೆ ಇಡುವ ಅಂತ, ಸ್ವಲ್ಪ ಬಿಸಿಲಿತ್ತು ಮಾರ್ನಿಂಗಲ್ಲಿ, ನಾನು ಬಿಸಿಲಿಗಿಡುವ ಅಂತ ಅದನ್ನು ಇವಾಗ ಬಿಸಿಲಿಗೆ ಇಡ್ತಾ ಇದ್ದೆ. ಅದು ಬಿಸಿಲಿಗಿಟ್ಟರೂ ಕೂಡ ಒಂದು ಅರ್ಧ ಗಂಟೆ ಬಿಟ್ಟು ಮಳೆ ಬರುವುದು ಹಾಗೆ ಆಗುದು, ಪದೇ ಪದೇ ಹೋಗಿ ತೆಗಿಬೇಕಾಗ್ತದೆ. ಬಟ್ಟೆ ಸಹ ಹಾಗೆ ಸರಿ ಟೈಮಿಗೆ ಒಣಗುವುದಿಲ್ಲ. ಆದರೂ ಕೂಡ ಸ್ವಲ್ಪ ಬಿಸಿಲಿಗೆ ನಾನು ಒಣಗಿಸಿದ್ದೇನೆ. ಹಾಗೆ ಹಾಗೆ ನಾನು ಮಷಿನಿಗೆ ಸಹ ಬಟ್ಟೆ ಹಾಕಿದ್ದೆ, ಸ್ವಲ್ಪ ಬಿಸಿಲಿತ್ತಲ್ವ ಹಾಗೆ. ಇವಾಗ ನಾನು ಬಟ್ಟೆ ಎಲ್ಲ ಒಣಗಿಸ್ತಾ ಇದ್ದೇನೆ. ಇವಾಗ ಒಳ್ಳೆ ಬಿಸಿಲುಂಟು. ಇಷ್ಟು ಒಳ್ಳೆ ವೆದರ್ ಇರುವಾಗ ಸಡನ್ ಮಳೆ ಬರುದು, ಸಡನ್ ಬಿಸಿಲು ಬರುದು, ಆ ರೀತಿ ವೆದರ್. ಆಗ ಕಷ್ಟ ಆಗ್ತದೆ, ಹೊರಗೆ ಕೂತಿರ್ಬೇಕಾಗ್ತದೆ. ಇದು ಬಟ್ಟೆ ಎಲ್ಲ ತೆಗಿಲಿಕ್ಕೆ ಅಥವಾ ಹೊರಗಡೆ ಏನಾದರೂ ಒಣಗಿಸಿದ್ರೆ ಎಲ್ಲ ಕಷ್ಟ ಆಗುದು, ಓಡಿ ಹೋಗಿ ತೆಗಿಬೇಕಲ್ವ ಡ್ರೆಸ್ ಎಲ್ಲ. ಹಾಗೆ ನಾನು ವಿಡಿಯೋವನ್ನು ಹೆಚ್ಚಾಗಿ ಫಾಸ್ಟ್ ಫಾರ್ವರ್ಡ್ ಆಗಿಯೇ ವಿಡಿಯೋ ಮಾಡುವಂಥದ್ದು. ಯಾಕಂದರೆ ಇದು ಈಗ ನೋಡಿದ್ದೆ ವಿಡಿಯೋವನ್ನು ನೋಡಲಿಕ್ಕೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಫಾಸ್ಟ್ ಫಾರ್ವರ್ಡಲ್ಲಿ ವಿಡಿಯೋ ನೋಡಲಿಕ್ಕೆ ಸ್ವಲ್ಪ ಒಳ್ಳೆ ಆಗ್ತದೆ. ಹಾಗೆ ಮತ್ತು ನಾನು ಒಂದು ಸ್ವಲ್ಪ ದಿನದಿಂದ ಬ್ಯುಸಿ ಇದ್ದೆ. ನಮ್ಮ ಮನೆಯಲ್ಲಿ ಇದು ಇದು ಹೊಸ್ತು ಹಬ್ಬ ಅಂತ ಹೇಳ್ತಾರಲ್ವ, ಹಾಗೆ ಹಬ್ಬ ಇತ್ತು, ಅದರದ್ದು ಕ್ಲೀನಿಂಗ್ ಹಾಗೆಲ್ಲ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಹಾಗೆ ಇದು ಬೆಕ್ಕು ನಮ್ಮ ಮನೆಗೆ ಬಂದದ್ದು. ಅದು ಬಂದರೂ ಕೂಡ ಮನೆಗೆ ಈ ರೀತಿ ಬಿಹೇವ್ ಮಾಡ್ತದೆ ಆ ಬೆಕ್ಕು. ಹೇಗಂತ ಹೇಳಿದರೆ, ಒಂದು ಇಯರಿಂದ ಒನ್ ಇಯರಿಂದ ನಮ್ಮ ಮನೆಯಲ್ಲಿ ಇದ್ದ ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದೆಲ್ಲ ಅಷ್ಟು ಕೂಡ ಒಂಥರ ಕ್ಲೋಸ್ ಆಗಿ ಒಂಥರ ಖುಷಿ ಆಗ್ತದೆ. ಪೆಟ್ಸ್ ಹಾಗೆ ಅಲ್ವಾ, ಅದು ಎಂತ ಹೇಳ್ತಾರೆ, ಮೂಕ ಪ್ರಾಣಿಗಳಿಗೆ ಇರುವ ಒಂದು ಅಟ್ಯಾಚ್ಮೆಂಟ್ ಎಲ್ಲ ಇರ್ತದಲ್ವ, ಅದು ಮನುಷ್ಯರಿಗೆ ಇರುವುದಿಲ್ಲ ಆ್ಯಕ್ಚುಲಿ. ಖುಷಿ ಆಗ್ತದೆ. ಆ ಬೆಕ್ಕು ಬಂದು ಟೂ ಡೇಸ್ ಆದರೂ ಕೂಡ ಇಷ್ಟು ಒಳ್ಳೆ ಅಟ್ಯಾಚ್ ಆಗಿದೆ ಎಲ್ಲರ ಜೊತೆಯಲ್ಲಿ. ಇವಾಗ ನಾನು ಈವ್ನಿಂಗು ಸ್ನಾನಕ್ಕೆ ನೀರನ್ನು ಬಿಸಿ ಮಾಡ್ತಾ ಇದ್ದೇನೆ. ನಾನು ಫುಲ್ ಡೇದು ವೀಡಿಯೋ ಏನು ಹಾಕಲಿಲ್ಲ, ಕೆಲವು ಕೆಲವು ಕ್ಲಿಪ್ಸ್ ಹಾಕಿದ್ದು. ಕೆಲವೊಮ್ಮೆ ವೀಡಿಯೋ ತೆಗಿಲಿಕ್ಕೆ ನೆನಪಾಗೋದಿಲ್ಲ, ಕೆಲಸ ಎಲ್ಲ ಕೆಲವು ಕೆಲಸ ಆಗಿದ ನಂತರ ಮತ್ತೆ ನೆನಪಾಗುವಂಥದ್ದು, ಈ ಕ್ಲಿಪ್ಸ್ ನಾನು ಆ್ಯಡ್ ಮಾಡಲಿಲ್ಲ ಅಂತ. ಹಾಗೆ ನನಗೆ ಯಾವುದೆಲ್ಲ ಕೆಲಸ ಮಾಡುವಾಗ ನೆನಪಾಗ್ತದೆ ಆಗ ಎಲ್ಲ ಕೆಲವು ಕ್ಲಿಪ್ಸನ್ನು ನಾನು ವೀಡಿಯೋ ಮಾಡುವುದು. ಹಾಗೆ ಇವಾಗ ಈವ್ನಿಂಗ್ ಆಗಿದೆ. ಮಗಳಿಗೆ ನಾನು ಸ್ಕೂಲಿಂದ ಕರ್ಕೊಂಡು ಬರುವಾಗ, ಇದು ರಿಟರ್ನ್ ಬರುವಾಗ ವಿಡಿಯೋ ತೆಗೆದದ್ದು. ಅವಳಿಗೆ ಖುಷಿ ಆಗೋದು ರಿಟರ್ನ್ ಬರುವಾಗ ಸ್ಕೂಲಿಂದ. ಮತ್ತು ಬ ಸ್ಕೂಲಿಂದ ಬರುವಾಗದಿಂದ ಸ್ಟಾರ್ಟ್ ಮಾಡ್ತಾಳೆ, ಸ್ಕೂಲಲ್ಲಿ ಏನಾಗಿದೆ ಎಲ್ಲ ಸ್ಟೋರಿ ಎಲ್ಲ ಹೇಳ್ತಾಳೆ. ಅದು ಒಳ್ಳೆಯದೇ ಮಾತ್ರ, ಮಕ್ಕಳೆಲ್ಲ ಶೇರ್ ಮಾಡಬೇಕು ತಾಯಂದ್ರ ಹತ್ರ. ಹಾಗೆ ಅವಳು ಮನೆಗೆ ಬಂದರೆ ನನಗೆ ಸ್ವಲ್ಪ ಟೈಮ್ ಪಾಸ್, ಏನಾದರೂ ಪಚ ಪಚ ಮಾತಾಡ್ಕೊಂಡಿರ್ತಾಳೆ. ಕೆಲವೊಮ್ಮೆ ಇರಿಟೇಟ್ ಆಗ್ತದೆ ಜಾಸ್ತಿ ಮಾತಾಡುವಾಗ. ಹಾಗೆ ಸ್ಕೂಲಿಂದ ಬಂದ ನಂತರ ಏನಾದರೂ ಮಾಡಿಕೊಡು, ಹಸಿವೆ ಆಗ್ತದೆ ಅಂತ ಹೇಳಿದ್ದು. ಹಾಗೆ ಅವಳಿಗೆ ಇವಾಗ ನಾನು ಮ್ಯಾಗಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಮ್ಯಾಗಿ ಮತ್ತು ಆಲ್ರೆಡಿ ನಾನು ಟೀ ಕೂಡ ಅವಳಿಗೋಸ್ಕರ ಮಾಡಿ ಇಟ್ಟಿದ್ದೆ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಸಾರಿ, ಅವಳು ಮ್ಯಾಗಿ ಎಲ್ಲ ತಿಂದು ಅವಳಿಗೆ ನಾನೊಂದು ಮೇಕಪ್ ಇದು ವಿಡಿಯೋ ಮಾಡಿದ್ದೆ, ಅದನ್ನು ನಾನು ನಿಮಗೆ ಸಪ್ರೇಟಾಗಿ ಮಿನಿ ಲಾಗಲ್ಲಿ ಹಾಕಿದ್ದೇನೆ, ಅದನ್ನು ನಾನು ಇದರಲ್ಲಿ ಆ್ಯಡ್ ಮಾಡಲಿಲ್ಲ. ಇವಾಗ ಇಲ್ಲಿ ಕುಕ್ ಮಾಡೋದು ಕೂಡ ನಾನು ಮಿನಿ ಲಾಗಲ್ಲಿ ಹಾಕಿದ್ದೇನೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಏನೆಲ್ಲ ಹಾಕ್ತಾ ಇದ್ದೇನೆ ಅಂತ ಹೇಳಲಿಲ್ಲ. ನಿಮಗೆ ಬೇಕಾದರೆ ಆ ವಿಡಿಯೋವನ್ನು ಒಮ್ಮೆ ಮಿನಿ ಲಾಗಿಗೆ ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಅವಳು ಬಂದ ನಂತರ ಕೂಡ ಮಧ್ಯ ಮಧ್ಯದಲ್ಲಿ ತುಂಬ ಬ್ಯುಸಿ ಇರ್ತೇವೆ. ಅವಳಿಗೆ ನೋಟ್ಸ್ ಬರೆಸೋದು, ಮೊಬೈಲಲ್ಲಿ ನೋಟ್ಸ್ ಬರುವಂಥದ್ದು, ಕೆಲವು ಸ್ಕೂಲಲ್ಲಿ ಬರೆದು ಬರುವುದಿಲ್ಲ. ಹಾಗಾಗಿ ಮನೆಗೆ ಬಂದು ನೋಟ್ಸ್ ಬರೆಸೋದು ಅಥವಾ ಅವಳ ಜೊತೆ ಏನಾದರೂ ಟೈಮ್ ಸ್ಪೆಂಡ್ ಮಾಡೋದೆಲ್ಲ ಇರ್ತದೆ. ಹಾಗೆ ಆ ವಿಡಿಯೋ ಕ್ಲಿಪ್ಸನ್ನೆಲ್ಲ ಕೆಲವೆಲ್ಲ ನಾನು ಹಾಕಲಿಲ್ಲ, ನಾನು ಮರ್ತಿರ್ತೇನೆ ವಿಡಿಯೋ ಮಾಡಲಿಕ್ಕೆ. ಹಾಗೆ ಇವಾಗ ನಾನು ಊಟಕ್ಕೆ ಅಕ್ಕಿಯನ್ನು ವಾಶ್ ಎಲ್ಲ ಮಾಡಿ ಕುಕ್ಕರಲ್ಲಿ ಇಟ್ಟಿದ್ದೇನೆ. ನಾನು ಅನ್ನಕ್ಕೆ ಒಂದೇ ವಿಸಿಲ್ ತೆಗೆಯೋದು, ಒಂದು ವಿಸಿಲ್ ತೆಗೆದ್ರೆ ಒಳ್ಳೆ ಇರ್ತದೆ, ಇಲ್ಲಾಂದರೆ ಅದು ತುಂಬ ಸಾಫ್ಟ್ ಆಗ್ತದೆ. ಹಾಗೆ ಇಲ್ಲಿ ನಾನು ಅದು ಪದಾರ್ಥ the video ಇದು, ಅದು ಬಟಾಣಿ ಬಟೆಟೊ ಎಲ್ಲ ಅದನ್ನು ಇದನ್ನು ನಾನು ನಿಮಗೆ ಆಲ್ರೆಡಿ ಶಾರ್ಟ್ ಮಿನಿ ವಿಡಿಯೋದಲ್ಲಿ ನಾನು ಆಲ್ರೆಡಿ ಈ ವಿಡಿಯೋವನ್ನು ತೋರಿಸಿದ್ದೇನೆ. ನಾನು ಹಬ್ಬದ ಟೈಮಲ್ಲಿ ವಿಡಿಯೋ ತೆಗಿಬೇಕು ಅಂತ ಎನಿಸಿದ್ದೆ, ಆದರೆ ಅದು ನನಗೆ ಆಗಲಿಲ್ಲ. ಆ ಟೈಮಲ್ಲಿ ನಾನು ತುಂಬ ಬ್ಯುಸಿ ಇದ್ದೆ. ಆ ಹಬ್ಬದ ಟೈಮಲ್ಲಿ ನಮ್ಮ ಈ ಕೊರಳ ಹಬ್ಬ ಅಂತ ಹೇಳ್ತಾರೆ, ಈ ಹಬ್ಬದಲ್ಲಿ ಮಕ್ಕಳು ಎಲ್ಲ ಮದರ್ ಮೇರಿಗೆ ಫ್ಲವರನ್ನೆಲ್ಲ ಹಾಕಲಿಕ್ಕೆ ಹೋಗ್ತಾರೆ. ಆದರೆ ಆ ಆ ಆ ವಿಡಿಯೋವನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಲಿಲ್ಲ. ಹಾಗಾಗಿ ನನಗೆ ಕ್ಯಾಪ್ಚರ್ ಮಾಡಲಿಕ್ಕಿತ್ತು, ಆದರೆ ಮಗು ಕೈಯಲ್ಲಿದ್ದದ್ರಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ನಾನು ಚೌತಿದು ಗಣೇಶ ಟ್ಯಾಬ್ಲೋದು ಸ್ವಲ್ಪ ವಿಡಿಯೋ ತೆಗೆದು ಕ್ಯಾಪ್ಚರ್ ಮಾಡಿ ಹಾಕಿದ್ದೇನೆ. ನಾನು ಮಕ್ಕಳಿಗೋಸ್ಕರ ಹೋಗುದು, ಮಕ್ಕಳಿಗೆ ಅದನ್ನೆಲ್ಲ ನೋಡಲಿಕ್ಕೆ ಖುಷಿ ಆಗ್ತದಲ್ವ, ಮಕ್ಕಳಿಗೆ ಸಹ ಗೊತ್ತಾಗಬೇಕು ಕಲ್ಚರ್ ಬಗ್ಗೆ ಎಲ್ಲ. ಹಾಗೆ ಹಾಗೆ ಇವಾಗ ಕುಕ್ಕಿಂಗ್ ಆದಮೇಲೆ ಪಾತ್ರೆ ತೊಳೆಯೋದು, ಕಿಚನ್ ಕ್ಲೀನಿಂಗ್ ಎಲ್ಲ ಇದ್ದೇ ಇರ್ತದೆ. ಇವಾಗ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಮಗಳೇನಾದರೂ ಹೆಲ್ಪ್ ಮಾಡ್ತಾಳೆ, ವಾಶ್ ಮಾಡಿದ ಪಾತ್ರೆ ಸೈಡಲ್ಲಿ ಇಡೋದು ಅಥವಾ ಏನಾದರೂ ಸೈಡಲ್ಲಿ ನಿಂತು ಮಾತಾಡ್ತಾಳೆ, ಅದೇ ಒಂದು ಖುಷಿ ಆಗ್ತದೆ. ಇವಾಗ ಮಗುವಿಗೆ ನಾನು ಫುಡ್ ತಿನ್ನಿಸ್ತಾ ಇದ್ದೇನೆ. ಏನೋ ಒಳ್ಳೆ ಮೂಡಲ್ಲಿದ್ದಾನೆ ಇವತ್ತು, ಸೀದಾ ತಿಂತಾ ಇದ್ದಾನೆ, ಇಲ್ಲ ಅಂದರೆ ತಿನ್ನಲಿಕ್ಕೇ ಕೇಳುವುದಿಲ್ಲ. ಕೆಲವೊಮ್ಮೆ ಮನಸ್ಸಾದರೆ ಎಲ್ಲ ಬೇಗ ತಿಂತಾನೆ, ಇಲ್ಲಾಂದರೆ ಅವನ ಜೊತೆ ತುಂಬ ಹರಸಾಹಸ ಮಾಡಿ ಆಟ ಆಡಿ ಫುಡ್ ಕೊಡಬೇಕು ಅವನಿಗೆ. ಹಾಗೆ ಮತ್ತು ನನಗೆ ಮಗಳಿದ್ದರೆ ಫುಡ್ ತಿನ್ನಿಸುವಾಗ ನನಗೆ ಈಸಿ ಆಗ್ತದೆ. ಅವಳೇನಾದರೂ ಆಟಾಡಿಸಿದರೆ, ಅವಳು ಕಾರ್ಟೂನ್ ಥರ ಮಾಡಿದರೆ ಸಾಕು, ಅವಳನ್ನೇ ನೋಡಿ ಅವನು ಫುಡ್ ತಿಂತಾನೆ, ಬೇರೆ ಏನೂ ಆಟಾಡಿಸ್ಬೇಕಂತ ಇಲ್ಲ. ಹಾಗೆ ಇವಾಗ ಫುಡ್ ತಿನ್ನಿಸಿ ಆಗಿದೆ. ಇವಾಗ ಫುಡ್ ತಿನ್ನಿಸಿದ ನಂತರ ಅವನಿಗೆಲ್ಲ ಕ್ಲೀನ್ ಮಾಡಬೇಕು ಮೈಯೆಲ್ಲ, ಇಲ್ಲಾಂದರೆ ಫುಲ್ಲು ಇದಾಗ್ತದೆ. ಇವಾಗ ನೈಟ್ ಆದದ್ರಿಂದ ಅವನಿಗೆ ಸ್ನಾನನೇ ಮಾಡಿಸ್ಲಿಕ್ಕುಂಟು. ಹಾಗೆ ಇವಾಗ ನಾನು ಅವನಿಗೆ ಸ್ನಾನಕ್ಕೆಲ್ಲ ಕರ್ಕೊಂಡು ಹೋಗಿ ರೆಡಿ ಮಾಡ್ತಾ ಇದ್ದೇನೆ. ನಾನು ಸ್ನಾನಕ್ಕೆ ಅವನಿಗೆ ಮಮ್ಮ ಅರ್ತಿದು ಸೋಪನ್ನು ಯೂಸ್ ಮಾಡೋದು. ಹಾಗೆ ನಾನು ಅವನಿಗೆ ಡೈಪರ್ ಹಾಕಿ ಸ್ನಾನ ಮಾಡಿಸ್ತಾ ಇದ್ದೇನೆ. ಯಾಕಂದರೆ ಅವನಿಗೆ ಡೈರೆಕ್ಟಾಗಿ ವಿಡಿಯೋ ಹಾಕಿದರೆ ಅದು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗೋದಿಲ್ಲ. ಮತ್ತು ಮಕ್ಕಳ ವಿಡಿಯೋ ಆ ರೀತಿಯೆಲ್ಲ ಹಾಕಿದರೆ ಕಮೆಂಟ್ ಸೆಕ್ಷನ್ ಕೂಡ ಆಫ್ ಆಗ್ತದೆ. ಹಾಗೆ ನಾನೀಗ ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದೇನೆ. ಮಮ್ಮ ಅರ್ಥವರ ಸೋಪ್ ಕೂಡ ತುಂಬ ಒಳ್ಳೆಯದಿದೆ. ಲಾಸ್ಟ್ ಟೈಮ್ ನಾನು ನಿಮಗೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ ಅದರ ಬಗ್ಗೆ. ನಾನು ಅವನಿಗೆ ಸ್ನಾನ ಆದಮೇಲೆ ಕೂಡ ಮಮ್ಮ ಅರ್ತಿದು ಬಾಡಿ ಲೋಷನ್, ಫೇಸ್ ಕ್ರೀಮ್ ಎಲ್ಲ ಅದೇ ಬ್ರ್ಯಾಂಡಲ್ಲಿ ಹಾಕುವಂಥದ್ದು. ಈ ರೀತಿ ಅವನಿಗೆ ಈಗ ಮಮ್ಮ ಅರ್ತಿದು ಸೋಪ್ ಹೇಗೆ ಅಂತ ಹೇಳಿದರೆ, ಮುಖಕ್ಕೆಲ್ಲ ಈ ರೀತಿ ಹಾಕುವಾಗ ಜಾಸ್ತಿ ಉರಿ ಎಲ್ಲ ಇರುವುದಿಲ್ಲ. ಹಾಗೆ ಅವನು ಜಾಸ್ತಿ ಸ್ನಾನ ಮಾಡಿಸುವಾಗ ಏನು ಕೂಗುದು ಹಾಗೇನಿಲ್ಲ, ಸುಮ್ಮನೆ ಇರ್ತಾನೆ. ಇವಾಗ ನಾನು ಬಾಡಿ ಲೋಷನ್ ಮತ್ತು ಕ್ರೀಮನ್ನೆಲ್ಲ ಅಪ್ಲೈ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಬೆಕ್ಕು ಬಂದಿತ್ತಂತ ಹೇಳಿದ್ದೆ ಅಲ್ಲ, ನನ್ನ ಮಗ ಮತ್ತು ಆ ಬೆಕ್ಕು ಒಂಥರ ಫ್ರೆಂಡ್ಸ್ಗಳ ಹಾಗೆ ಆಗಿಬಿಟ್ಟಿದ್ದಾರೆ. ಮಾತ್ರ ನನ್ನ ಮಗ ಮಾತ್ರ ಅದನ್ನು ಯಾವಾಗ ನೋಡ್ತಾನೆ ಆವಾಗ ಎಲ್ಲ ಆ ಬೆಕ್ಕಿಗೆ ಅದರ ಬಾಲ ಹಿಡಿದು ಎಳೆಯುವುದು, ಅದಕ್ಕೆ ತುಂಬ ಇದು ಟಾರ್ಚರ್ ಕೊಡ್ತಾ ಇರ್ತಾನೆ. ಆದರೆ ಅದಕ್ಕೆ ಖುಷಿ ಆಗ್ತದೆ, ಅದು ಆಟ ಆಡ್ತದೆ. ಅವನು ಹಾಗೆ ಮಾಡುವಾಗ ಬೆಕ್ಕು ಆಟ ಆಡ್ತದೆ. ಹಾಗೆ ಅವನಿಗೆ ಸಹ ಒಳ್ಳೆ ಟೈಮ್ ಪಾಸ್ ಆಗಿದೆ ಈಗ. ಇವಾಗ ನಾನು ಎಲ್ಲ ಕೆಲಸ ಆಗಿದೆ ನನ್ನದು ಕೂಡ. ನಾನು ಕೂಡ ಈಗ ಸ್ನಾನ ಎಲ್ಲ ಮಾಡಿ ಬಂದು ಊಟಕ್ಕೆ ಬಡಿಸಿ ಊಟ ಮಾಡ್ತಾ ಇದ್ದೇನೆ. ಇವಾಗ ಗ್ರೇವಿ, ಯಾವಾಗಲೂ ಗ್ರೇವಿ ಮಾಡಿ ಒಂದು ಒನ್ ಟೂ ಅವರ್ ಇಟ್ಟರೆ ಒಳ್ಳೆ ದಪ್ಪ ಆಗ್ತದೆ ಗ್ರೇವಿ, ಚೆನ್ನಾಗಾಗ್ತದೆ. ಹಾಗೆ ಇವಾಗ ನಮ್ಮದು ಊಟ ಎಲ್ಲ ಆಗಿದೆ. ನಾನು ನಿಮಗೆ ಬೆ ಬೆಕ್ಕಿದು ಕತೆ ಹೇಳಿದ್ದೆ ಅಲ್ವಾ, ಸ್ಟೋರಿ, ಅದು ಇವಾಗ ನನ್ನ ಮಗ ಆಟಾಟ ಆಟಾಡ್ತಾ ಇರುವಂತಹ video. Okay friends, next video ಒಂದಿಗೆ ಭೇಟಿಯಾಗೋಣ.
Naka, darnaka, darnaka, darnaka.
Take care. Thank you for watching. Bye bye.
Darnaka.
Good night.
Kata sama.